ಎಲ್ಲರಿಗೂ ಕೂಡ ಮಹಾಶಿವರಾತ್ರಿ ಹಬ್ಬದ ಶುಭಾಶಯಗಳು. ನಾನು ಲೈವ್ ಮಾಡ್ತಾ ಇರೋ ಉದ್ದೇಶ ಏನು ಅಂದರೆ, ಇವತ್ತು ಶಿವರಾತ್ರಿ ಅಲ್ವಾ? ಶಿವರಾತ್ರಿ ಹಬ್ಬದ ಶಿವನ ಸ್ಪೆಷಾಲಿಟಿ ಏನು, ಇವತ್ತಿನ ದಿನ ನಾವು ಶಿವರಾತ್ರಿ ದಿನ ಯಾವ ಥರ ನಾವು ಏನೇನು ಮಾಡಬೇಕು, ಯಾವ ಥರ ಮಾಡಿದ್ರೆ ನಮ್ಮ ಕರ್ಮಗಳು ಕಳೆಯುತ್ತೆ, ಮೋಕ್ಷ ಪ್ರಾಪ್ತಿ ಆಗುತ್ತೆ ಅನ್ನುವಂತಹ ಅದ್ಭುತ ರಹಸ್ಯಗಳನ್ನು ತಿಳಿಯೋಣ ಬನ್ನಿ. ಶಿವ ಅಂದ್ರೇ ಶಿವನ ಸ್ಪೆಷಾಲಿಟಿನೇ ಬೇರೆ, ಓಕೆನಾ? ಶಿವನ ಬಗ್ಗೆ ನಾವು ಒಂದು ದಿನದಲ್ಲಿ ತಿಳ್ಕೊಳಕ್ಕಾಗಲ್ಲ, ಅಷ್ಟೊಂದಿದೆ. ಇವತ್ತಿನ ದಿನ ಶಿವರಾತ್ರಿ ದಿನ ಏನೇನು ಮಾಡಬೇಕು ಅನ್ನೋದ್ರ ಬಗ್ಗೆ ನಾನು ತಿಳಿಸ್ತೀನಿ. ಇವತ್ತು ಶಿವರಾತ್ರಿ ದಿನ ಉಪವಾಸ ಇರಬೇಕು. ಉಪವಾಸ ಇರೋರು ಉಪವಾಸ ಇರ್ತಾರೆ, ಮತ್ತು ನೈಟು ಜಾಗರಣೆ, ಇದು ನಾರ್ಮಲ್. ಮತ್ತು ಶಿವರಾತ್ರಿ ದಿನ ಸಂಕೀರ್ತನೆ ಅಂದರೆ ಶಿವನಿಗೆ ಇಷ್ಟವಾಗಿರುವಂತಹ ಕೀರ್ತನೆಗಳನ್ನು ಹಾಡ್ಬೋದು, ಅದನ್ನು ಮಾಡ್ಬೋದು. ಮತ್ತು ಡಮರುಗ, ಶಿವನಿಗೆ ಇಷ್ಟವಾದಂತಹ ಆ ಡಮರುಗ ಏನಿದೆ, ಶಿವನ ಕೈಯಲ್ಲಿ ತ್ರಿಶೂಲದ ಜೊತೆಲಿ ಡಮರುಗ ನೋಡಿದ್ದೀರಲ್ವಾ, ಆ ಡಮರುಗ ಬಾರಿಸ್ತಾ ಡ್ಯಾನ್ಸ್ ಮಾಡ್ಬೋದು ಶಿವನ ಎದುರುಗಡೆ ಶಿವರಾತ್ರಿ ಹಬ್ಬದ ದಿನ. ಶಿವನ ಎದುರುಗಡೆ ಆ ಡಮರುಗ ಹಿಡ್ಕೊಂಡು ಡ್ಯಾನ್ಸ್ ಮಾಡೋದ್ರ ಒಂದು ಉಲ್ಲೇಖ ಇದೆ ಪುರಾಣಗಳಲ್ಲಿ. ಏನು ಅಂದರೆ, ಯಾರು ಸಂಧ್ಯಾಕಾಲ ಅಂದರೆ ಸಾಯಂಕಾಲದ ಟೈಮಲ್ಲಿ ಆ ಶಿವನ ಎದುರುಗಡೆ ಡಮರುಗ ಬಾರಿಸ್ಕೊಂಡು ಯಾರು ನರ್ತನ ಮಾಡ್ತಾರೋ, ಅಂದರೆ ಡ್ಯಾನ್ಸ್ ಮಾಡ್ತಾರೋ, ಅವರ ಜೀವನ ಇದೆ, ಆ ಜೀವನ ಮುಪ್ಪಿನ ಕಾಲದಲ್ಲಿ ಅಂದರೆ ಸಂಧ್ಯಾಕಾಲದಲ್ಲಿ, ಅಂದರೆ ಅವ್ರಿಗೆ ತುಂಬ ಏಜ್ ಆಗುತ್ತಲ್ವ, ಅಂತಹ ಟೈಮಲ್ಲಿ ಕೂಡ ಮುಂದೆ ಫ್ಯೂಚರಲ್ಲಿ ಕೂಡ ಅವರ ಲೈಫು ತುಂಬ ಶಾಂತವಾಗಿರುತ್ತಂತೆ, ಅವರು ತುಂಬ ಚೆನ್ನಾಗಿ ಬದುಕ್ತಾರೆ ಅಂತ ಒಂದು ಉಲ್ಲೇಖ ಇದೆ. ಈ ರೀತಿಯ ವರ್ಣನೆ ಎಲ್ಲ ಬರುತ್ತೆ. ಇಲ್ಲಿ ನಿಮಗೆ ಪೂಜೆ ಅನ್ನೋದು ಕರ್ಮಕಾಂಡಕ್ಕೆ ಸಂಬಂಧಿಸಿದ್ದು. ಶಿವರಾತ್ರಿ ದಿನ ಯಾವ ಥರ ಪೂಜೆ ಮಾಡಬೇಕು ಅಂತ ಸ್ಟೆಪ್ ಬೈ ಸ್ಟೆಪ್ ತಿಳ್ಕೊಳ್ಳೋಣ ಬನ್ನಿ. ನೀವಿಷ್ಟು ಮಾಡಿದ್ರೆ ಸಾಕು, ಬೇರೆ ಏನು ಮಾಡಬೇಕು ಅಂತ ಇಲ್ಲ. ನಾನು ಅಲ್ಲಿ ಇಲ್ಲಿ ಎಲ್ಲೂ ತಿಳ್ಕೊಂಬಂದು ಹೇಳಲ್ಲ, ನನಗೂ ನನ್ನ ಗುರುಗಳು ಏನು ಕಲಿಸ್ಕೊಟ್ಟಿದ್ರೆ ನಾನು ನಿಮ್ಗೆ ಅದನ್ನೇ ಹೇಳ್ತೀನಿ. ಓಕೆ ನೋಡಿ, ಪೂಜೆ ಮಾಡೋರು ಇವಾಗ ಶಿವರಾತ್ರಿ ಹಬ್ಬಕ್ಕೆ ಬೆಳಿಗ್ಗೆ ಮಾಡ್ಬೋದು, ಮಧ್ಯಾಹ್ನ ಮಾಡ್ಬೋದು, ಸಾಯಂಕಾಲ ಮಾಡ್ಬೋದು. ರಾತ್ರಿ ಇದೆ ಅಲ್ವಾ ಶಿವರಾತ್ರಿ, ಆ ರಾತ್ರಿ ಕಾಲದಲ್ಲಿ ಅಂದರೆ ಸಾಯಂಕಾಲ ಆರು ಗಂಟೆ ಮೇಲೆ ನೀವೇನು ಮಧ್ಯರಾತ್ರಿನೂ ಮಾಡ್ಬೋದು. ಶಿವನಿಗೆ ಮಧ್ಯರಾತ್ರಿ ನಿಷಿದ್ಧ ಪೂಜೆ ಅಂತಲೇ ಉಲ್ಲೇಖಗಳಿದ್ದಾವೆ. ಅಂದರೆ ಯಾವ ದೇವ್ರಿಗೂ ಮಧ್ಯರಾತ್ರಿಯಲ್ಲಿ ಪೂಜೆ ಮಾಡಲ್ಲ, ಶಿವನಿಗೆ ಮಧ್ಯರಾತ್ರಿ ಪೂಜೆನೇ ತುಂಬ ಪ್ರಿಯ ಅಂತ. ಆದರೆ ನಾವು ಮಧ್ಯರಾತ್ರಿ ಎಲ್ಲ ಮಾಡೋಕ್ಕಾಗಲ್ಲ ಅಲ್ವಾ? ಸೊ ನಿಮಗೆ ರಾತ್ರಿ ಟೈಮಲ್ಲಿ ಪೂಜೆ ಕೂಡ ಮಾಡ್ಬೋದು. ಇವತ್ತಿಂದು ಏನು ಪೂಜೆ ನಾನು ಹೇಳ್ತೀನಿ, ಇದನ್ನು ನೀವು ನೈಟ್ ಮಾಡ್ಕೊಳ್ಳಿ. ತುಂಬ ಅಂದರೆ ತುಂಬ ನಿಮಗೆ ಪ್ರತಿಫಲ ಸಿಗುತ್ತೆ. ಅದರ ಏನು ರಿಸಲ್ಟ್ ಏನಿದೆ ಅದು ಖಂಡಿತ ಬರುತ್ತೆ.
ಸ್ಟೆಪ್ ಬೈ ಸ್ಟೆಪ್ ತಿಳ್ಕೊಳ್ಳೋಣ ಪೂಜೆ ಯಾವ ಥರ ಮಾಡೋದು ಅಂತ. ಶಿವನಿಗೆ ಅಭಿಷೇಕ ಅಂದರೆ ತುಂಬ ಇಷ್ಟ. ಶಿವನ್ನ ಅಭಿಷೇಕ ಪ್ರಿಯ ಅಂತ ಕೂಡ ಹೇಳ್ತಾರೆ. ಅಭಿಷೇಕ ಮಾಡೋದೇ ಶಿವನ ಸ್ಪೆಷಲ್. ಸೊ ಅದನ್ನು ಯಾವ ಥರ ಅಭಿಷೇಕ ಮಾಡಬೇಕು ಮತ್ತು ಆ ಲಿಂಗವನ್ನು ಯಾವ ಥರ ಮರ್ದನ ಮಾಡೋದು ಅದೆಲ್ಲ ಕೂಡ ಸ್ಟೆಪ್ ಬೈ ಸ್ಟೆಪ್ ಹೇಳ ಹೇಳ್ತೀನಿ ಕೇಳೋಣ. ಪೂಜೆ ಯಾವ ಥರ ಮಾಡಬೇಕು ಅಂದರೆ ಸಿಂಪಲಾಗಿ ಕೂಡ ಮಾಡ್ಬೋದು. ನಮಗೆ ಹೆಂಗೆ ಗೊತ್ತಿದ್ರೆ ಹಂಗೆ ಮಾಡ್ಬೋದು, ಇಲ್ಲ ಅಂದರೆ ಮಂತ್ರ ಗೊತ್ತಿರಬೇಕು ಅಂತಲೇ ಏನಿಲ್ಲ, ಖಾಲಿ ಆ ಪ್ರೊಸೀಜರ್ ಅರ್ಥ ಮಾಡ್ಕೊಬೇಕು. ಟೈಮು ಇವತ್ತು ಸಾಯಂಕಾಲ ಪೂಜೆ ಮಾಡಬಹುದು, ಮಧ್ಯರಾತ್ರಿ ಕೂಡ ಮಾಡ್ಬೋದು, ಬೆಳಿಗ್ಗೆ ಕೂಡ ಮಾಡಿರೋರು ಇರ್ತಾರೆ ಅಲ್ವಾ. ಸೊ ಸಾಯಂಕಾಲ ನೀವು ಯಾವ ಥರ ಪೂಜೆ ಮಾಡಬೇಕು, ಇವತ್ತು ತುಂಬ ಟೈಮ್ ಇದೆ, ಇವತ್ತೆಲ್ಲ ನೀವು ಪೂಜೆ ಮಾಡಬಹುದು. ಶಿವನಿಗೆ ಯಾವ ಥರ ಮಾಡಬಹುದು ಸಿಂಪಲ್ಲಾಗಿ, ನೀವು ಸಿಂಪಲ್ಲಾಗಿ ಸಾಯಂಕಾಲ ಮಾಡೋ ಹಾಗಿದ್ರೆ ಯಾವ ಪೂಜೆ ಮಾಡಬೇಕು ಅಂತ ನಾನು ಹೇಳ್ತೀನಿ. ನೀವು ಇಷ್ಟು ಮಾಡಿದ್ರೆ ಸಾಕು ಸಾಯಂಕಾಲ ಅಥವಾ ಅರ್ಧ ರಾತ್ರಿಯಲ್ಲಿ. ನಾನು ನೀನು ಅನ್ನೋರು ಮೆಸೇಜ್ ಮಾಡಿದರೆ ನಮಸ್ತೆ, ಶಿವರಾತ್ರಿ ಹಬ್ಬದ ಶುಭಾಶಯಗಳು. ಶಿವನಿಗೆ ಯಾವ ಥರ ನಾವು ಪೂಜೆ ಮಾಡಬೇಕು ಅಂತ ಹೇಳ್ತಾ ಇದ್ದೀನಿ. ಓಕೆ, ಹಾಂ ನೋಡಿ, ಯಾರಿಗಾದರೂ ಪೂಜೆ ಯಾವ ಥರ ಮಾಡೋದು ಸಿಂಪಲ್ಲಾಗಿ ಅಂತ ಹೇಳ್ತೀನಿ. ಪ್ರವೀಣ್ ರೆಡ್ಡಿ ನಮಸ್ಕಾರ ಸಹೋದರಿ, ನಮಸ್ಕಾರ ಅಣ್ಣ. ಓಕೆ ನೋಡಿ, ಶಿವನಿಗೆ ಯಾವ ಥರ ಪೂಜೆ ಮಾಡೋದು ಅಂತ ಹೇಳ್ತಾ ಇದ್ದೀನಿ, ಕೇಳಿಸ್ಕೊಳ್ಳಿ. ಸಿಂಪಲ್ ಪೂಜೆ ಇವತ್ತು ರಾತ್ರಿ ಟೈಮ್ ನೀವು ಮಾಡ್ಬೋದು. ಆಚಮನ ಗೊತ್ತಿರೋರು ಆಚಮನ ಮಾಡ್ಬೋದು. ಯಾವ ಥರ ಆಚಮನ ಅಂದರೆ ಕೈಗೆ ಕೈಗೆ ಸ್ವಲ್ಪ ನೀರು ಹಾಕ್ಕೊಂಡು ತಗೊಂಡು ಓಂ ಕೇಶವಾಯ ಸ್ವಾಹ, ಓಂ ನಾರಾಯಣಾಯ ಸ್ವಾಹ, ಓಂ ಮಾಧವಾಯ ಸ್ವಾಹ, ಓಂ ಗೋವಿಂದಾಯ ನಮಃ ಅಂತ ಹೇಳಿ ನೀರು ಬಿಡ್ಬೋದು. ಇಲ್ಲ ಅಂದರೆ ಓಂ ಮಹಾಕಾಳಿಯೇ ನಮಃ, ಮಹಾಲಕ್ಷ್ಮಿಯೇ ನಮಃ, ಮಹಾಸರಸ್ವತಿಯೇ ನಮಃ ಅಂತ ಹೇಳಿ ಕೂಡ ನೀರು ಬಿಡಬಹುದು. ಇದು ಪ್ರೂ ಪೂಜೆ ಮಾಡೋ ಪ್ರೊಸೀಜರ್ ಹೇಳ್ತಾ ಇದ್ದೀನಿ. ನಿಮಗೆ ಯಾವುದು ಬೇಕೋ ಅದನ್ನು ತಗೊಳ್ಳಿ ನೀವು. ಅಥವಾ ಋಗ್ವೇದ, ಓಂ ಋಗ್ವೇದಾಯ ಸ್ವಾಹ, ಯಜುರ್ವೇದಾಯ ಸ್ವಾಹ, ಸಾಮವೇದಾಯ ಸ್ವಾಹ ಅಂತ ಕೂಡ ಮಾಡಬಹುದು. ಯಾವ ಥರ ಬೇಕಾದರೂ ಹೇಳ್ಬೋದು. ಅಥವಾ ನಮಗೆ ಪೂಜೆ ಮಾಡೋಕ್ಕೆ ಗೊತ್ತಿಲ್ಲ ಏನು ಅಂತ ಅನ್ನೋರು, ಏನು ಗೊತ್ತಿಲ್ಲದೆ ಇದ್ದರೆ ಶಿವ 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 ಅಂತ ಹೇಳಿದರೆ ಸಾಕು. ಆ ನೀರಿದೆ ಅಲ್ವಾ, ನಮ್ಮ ಕೈಯಲ್ಲಿ ನಾವು ನೀರು ಇಟ್ಕೊಂಡು ಏನು ಹೇಳ್ತೀವಿ ಅದಕ್ಕೆ ಎನರ್ಜಿ ತುಂಬ ಇರುತ್ತೆ. ನೀರಿಗೆ ವೈಬ್ರೇಷನ್ ವೇವ್ಸ್ ಲೆಂತ್ ಅನ್ನನ್ನು ಕ್ಯಾಚ್ ಮಾಡ್ಕೊಳ್ಳೋ ಅಂತಹ ಪವರ್ ಇರುತ್ತೆ. ಸೊ ನೀವು ನೀರನ್ನ ಕೈಯಲ್ಲಿ ಇಟ್ಕೊಂಡು ಮಂತ್ರ ಹೇಳಿಬಿಟ್ಟು ಆ ನೀರನ್ನ ನಾವು ಕುಡಿತೀವಲ್ವ, ಆ ಥರ ಕುಡಿದ್ರೆ ಆ ಮಂತ್ರ ನಮ್ಮ ದೇಹದ ಒಳಗಡೆ ನೀರಿನ ಮುಖಾಂತರ ಹೋಗುತ್ತೆ ಅಂತ ನನ್ನ ಗುರುಗಳು ಹೇಳಿದ್ದಾರೆ. ಸೊ ಆ ವೈಬ್ರೇಷನ್ನು ಕ್ಯಾಚ್ ಮಾಡುತ್ತೆ ನೀರು, ಆ ನೀರಿಗೆ ಆ ಶಕ್ತಿ ಇದೆ. ಸೊ ನಾವು ನೀರನ್ನ ಅದಕ್ಕೆ ಗಂಗಾ ನದಿಯನ್ನು ಕೂಡ ನಾವು ಅಷ್ಟು ಶ್ರೇಷ್ಠ ಅಂತ ತಿಳ್ ನಾವು ಪೂಜೆ ಮಾಡ್ತೀವಿ. ಸೊ ಆಚಮನ ಮಾಡಿದಾದ್ಮೇಲೆ ಮೂರು ಸಲ ಆಚಮನ ಮಾಡಿದ್ರಿ. ಆ ಆಚಮನ ಮಾಡಿದ್ಮೇಲೆ ಸ್ವಲ್ಪ ನೀರನ್ನ ಮೈ ಮೇಲೆ ಸ್ವಲ್ಪ ಸಿಂಪಡಿಸ್ಕೊಳ್ಬೇಕು. ದೇಹ ಶುದ್ಧಿ ಆಯಿತು ಅಂತ ಸಿಂಪಡಿಸ್ಕೊಂಡು ಗಣೇಶನ ಸ್ತುತಿ ಗೊತ್ತಿದ್ರೆ ಓಂ ಗಂ ಗಣಪತಿಯೇ ನಮಃ ಈ ಥರ ಹೇಳಿ ಅದನ್ನು ಒಂದು ಸೆವೆನ್ ಟೈಮ್ಸ್ ಹೇಳ್ಕೊಬೇಕು. ನೆಕ್ಸ್ಟು ಬಟುಕ ಭೈರವನ ಮಂತ್ರ ಗೊತ್ತಿದ್ರೆ ಅದನ್ನು ಹೇಳ್ಕೊಬಹುದು. ಓಂ ಭಂ ಬಟುಕ ಭೈರವಾಯ ನಮಃ ಅಂತ ಹೇಳ್ಕೊಬಹುದು, ಅಥವಾ ಖಾಲಿ ಸ್ಮರಣೆ ನೆನ್ಪಿಸ್ಕೊಂಡ್ರೆ ಸಾಕು, ಆ ಥರ ಮಾಡಿ. ನೆಕ್ಸ್ಟು ನಿಮ್ಗೆ ಎಷ್ಟು ಗೊತ್ತಿದ್ರೆ ಅಷ್ಟು ಮಾಡಿ, ಕಾಂಪ್ಲಿಕೇಟೆಡ್ ಮಾಡ್ಕೊಳಕ್ಕೆ ಹೋಗಬೇಡಿ. ಇವತ್ತಿನ ಶಿವರಾತ್ರಿ ಹಬ್ಬನ ತುಂಬ ಖುಷಿ ಖುಷಿಯಾಗಿ ನಾನು ಹೇಳಿರೋ ಪ್ರೊಸೀಜರ್ ಪ್ರಕಾರ ಫಾಲೋ ಮಾಡಿ, ತುಂಬ ಚೆನ್ನಾಗಿ ಒಳ್ಳೆ ರಿಸಲ್ಟ್ ಬರುತ್ತೆ ನಿಮಗೆ. ನೆಕ್ಸ್ಟು ಗಣಪತಿ ಮಂತ್ರ ಆಯಿತು, ಬಟುಕ ಭೈರವನದಾಯಿತು. ನಂತರ ಶಿವನ ಮಂತ್ರ. ಶಿವನನ್ನು ನಾವು ಇವತ್ತು ಸ್ಮರಿಸ್ಬೇಕಲ್ವಾ? ಶಿವನ ಮಂತ್ರ ಗೊತ್ತಿದ್ರೆ ಶಿವನನ್ನು ನೀವು ಪೂಜೆ ಮಾಡುವಾಗ ಆವಾಹನೆ ಮಾಡ್ಬೋದು, ಅಥವಾ ಸಿಂಪಲಲ್ಲಿ ಹೇಳ್ಕೊಬೋದು. ಭಾವನೆ ಇದೆಲ್ಲ ಕೂಡ ನಮ್ಮ ಭಾವನೆಗೆ ಸಂಬಂಧಿಸಿದ್ದು ಪೂಜೆ ಅನ್ನುವಂತಹದ್ದು, ಆಯಿತಾ? ಮೇಯ್ನು ಕ್ರಿಯೆ ಇರೋದು, ನಾವೇನು ಕರೆಕ್ಟಾಗಿ ಮಾಡ್ತೀವಿ ಆ ಕ್ರಿಯೆ ಅದು ಇರೋದು. ಶಿವನಿಗೆ ಹೇಳಬೇಕು ನಾವು ಪೂಜೆ ಮಾಡುವಾಗ ಎಲ್ಲ ನನಗೆ ದೇವ್ರನ್ನ, ದೇವರೇ ನನ್ಗೆ ಅದು ಕೊಡಪ್ಪ, ನಂಗೆ ಇದು ಕೊಡಪ್ಪ ಹಿಂಗೆಲ್ಲ ಕೇಳಬಾರ್ದು, ಆಯಿತಾ? ಶಿವನಿಗೆ ನಾವು ಏನಂತ ಪೂಜೆ ಮಾಡಬೇಕು ಅಂದರೆ, ನಿನ್ನ ಪ್ರೀತಿಗೋಸ್ಕರ, ನಿನ್ನ ಪ್ರೀತಿ ಅರ್ಥಕ್ಕೆ ನಾನು ಇದನ್ನೆಲ್ಲ ಮಾಡ್ತಿದ್ದೀನಿ ಅಂತ ಕೇಳಬೇಕು ಅಷ್ಟೇ. ಇನ್ನು ಬೇರೆ ಏನು ಹೇಳ್ಕೊಬಾರ್ದು. ಯಾಕೆ ಅಂದರೆ ಆ ಭಗವಂತನ ಲೆವೆಲ್ಲೇ ಬೇರೆ. ಅವರು ಮಹಾರಾಜ ಮಹಾರಾಣಿ ಥರ, ಅವರ ಮಕ್ಕಳಾಗಿರೋ ನಮಗೆ ಏನು ಕೊರತೆ ಇರುತ್ತೆ? ನಾವು ಆ ಕನೆಕ್ಷನ್ ಇರಬೇಕು ನಮಗೆ ದೇವರ ಮಧ್ಯೆ. ಸೊ ನಾವು ಪೂಜೆ ಮಾಡುವಾಗ ಭಗವಂತನ ಪ್ರೀತ್ಯರ್ಥವಾಗಿ ನಾನು ಮಾಡ್ತಿದ್ದೀನಿ ಅಂತ ಹೇಳಿದ್ರೆ ನಮ್ಮ ಕರ್ಮಗಳು ಏನಿದೆ ಅದು ಕಳೆಯುತ್ತೆ. ನೋಡಿ, ಈ ನವರಾತ್ರಿ ಶಿವರಾತ್ರಿ ಅನ್ನೋದು ನಮ್ಮ ಕರ್ಮಗಳನ್ನು ಕಳ್ಕೊಳ್ಳೋಕಿರುವಂತಹ ಮತ್ತು ಸಾಧನೆ ಮಾಡೋದಕ್ಕೆ ಇರುವಂತಹ ಒಳ್ಳೆಯ ಅವಕಾಶ. ಯಾರು ಕೂಡ ಮಿಸ್ ಮಾಡ್ಕೊಬೇಡಿ. ಇವತ್ತಿನ ದಿನ ಈ ಪ್ರೊಸೀಜರ್ ಫಾಲೋ ಮಾಡಿ. ನೆಕ್ಸ್ಟು ನೀವು ಆ ಕನೆಕ್ಷನ್ ಇಟ್ಕೊಂಡ್ರೆ ಭಗವಂತನ ಹತ್ರ ನಿಮಗೆ ಆಟೋಮೆಟಿಕ್ಕಾಗಿ ಎಲ್ಲ ಕೂಡ ನಿಮ್ಮ ಲೈಫಲ್ಲಿ ಒಳ್ಳೆಯದೇ ಆಗುತ್ತೆ, ಎಲ್ಲ ಒಳ್ಳೆಯದೇ ಬ ಬರೋದಕ್ಕೆ ಸ್ಟಾರ್ಟ್ ಆಗುತ್ತೆ. ಅದಕ್ಕೋಸ್ಕರ ಶಿವನಿಗೆ ನಾನು ನಿನ್ನ ಪ್ರೀತಿಗೋಸ್ಕರ ಮಾಡ್ತಿದ್ದೀನಿ ಅಂತ ಕೈಯಲ್ಲಿ ನೀರು ತಗೊಂಡು ಸಂಕಲ್ಪ ಮಾಡ್ಕೊಳ್ಳಿ, ಸಂಕಲ್ಪ ಮಾಡ್ಕೊಳ್ಳಿ. ನೆಕ್ಸ್ಟು ಪೂಜೆಗೆ ಹೆಂಗೆ ಅಂದರೆ, ಇವಾಗ ನಮ್ಮ ಮನೆಗೆ ಯಾರಾದರೂ ನೆಂಟರು ಬಂದಿದ್ರೆ ನಾವು ಯಾವ ಥರ ಬಂದ ತಕ್ಷಣ ಅವ್ರಿಗೆ ಕೂತ್ಕೊಳ್ಳೋದಕ್ಕೆ ಚೇರ್ ಕೊಡ್ತೀವಿ, ಕೂರಿಸ್ತೀವಿ ಅಲ್ವಾ? ಅದೇ ಥರ ಪ್ರೊಸೀಜರೇ ನಾವು ಪೂಜೆಯಲ್ಲೂ ಕೂಡ ಮಾಡಬೇಕಾಗಿರೋದು. ಆಸನದಲ್ಲಿ ದೇವ್ರನ್ನ ಅಂದರೆ ಇದೆಲ್ಲ ಮ ಮನಸ್ಸಿಂದ ಹೇಳ್ಕೊಬೇಕು. ಆಸನದಲ್ಲಿ ಕೂರ್ಲಿ ಕೂತ್ಕೋ ಅಂತ ಹೇಳೋದಕ್ಕೆ ದೇವರಿಗೆ ಆಸನಂ ಸಮರ್ಪಯಾಮಿ ಅಂತ ಹೇಳ್ಬೋದು. ಸಂಸ್ಕೃತದಲ್ಲೇ ಏನು ಹೇಳಬೇಕು ಮಂತ್ರಗಳು ಅಂತೇನಿಲ್ಲ. ಆ ಕಾಲದಲ್ಲಿ ಸಂಸ್ಕೃತ, ಅದಕ್ಕೋಸ್ಕರ ಸಂಸ್ಕೃತದಲ್ಲಿ ಹೇಳ್ಕೊತಾ ಇದ್ರು. ನಮ್ಮ ನಮ್ಮ ಭಾಷೆ ಯಾವುದಿದೆ ನಾವು ಅದರಲ್ಲೇ ಹೇಳ್ಕೊಂಡ್ರೆ ಆಯಿತು. ನಿಮ್ಮ ಹತ್ರ ಇವತ್ತಿನ ದಿನ ಏನಾದರೂ ಶಿವಲಿಂಗ ಇದ್ದರೆ ಆ ಲಿಂಗ ಇಡಿ, ಇಲ್ಲದೇ ಇದ್ದರೆ ಫೋಟೋಗೆ ಪೂಜೆ ಮಾಡಿ.
ಫೋಟೋಗೆ ಪೂಜೆ ಮಾಡುವಾಗ ಅಭಿಷೇಕ ಏನು ಮಾಡಂಗಿಲ್ಲ. ಲಿಂಗ ಇಲ್ಲ ಅಂದರೆ ಅಂಗುಷ್ಟ ಲಿಂಗ, ಅಂಗುಷ್ಟ ಲಿಂಗ ಅಂತ ಕೈಯಲ್ಲಿ ಕೂಡ ಅಭಿಷೇಕ ಮಾಡಬಹುದು. ನಿಮಗೆ ಯಾರಾದರೂ ಗುರುಗಳಿಂದ ಏನಾದರೂ ನಿಮಗೆ ಮಾರ್ಗದರ್ಶನ ಆಗಿದ್ರೆ ನೀವು ಅಂಗುಷ್ಟ ಲಿಂಗಕ್ಕೆ ಅಭಿಷೇಕ ಮಾಡಬಹುದು. ಗೊತ್ತಿಲ್ಲ ಅಂದರೆ ನಾರ್ಮಲ್ ಪೂಜೆಗೆ ಮಾಡಿ, ಇಲ್ಲ ಅಂದರೆ ಲಿಂಗ ಇದ್ದರೆ ಲಿಂಗಕ್ಕೆ ಮಾಡಿ. ಯಾವ ಥರ ಪ್ರೊಸೀಜರ್ ಇವಾಗ ಲಿಂಗಕ್ಕೆ ಅಭಿಷೇಕ ಯಾವ ಥರ ಮಾಡಬೇಕು ಅಂತ ನಾನು ಸ್ಟೆಪ್ ಬೈ ಸ್ಟೆಪ್ ಹೇಳ್ತೀನಿ. ಇದನ್ನೇ ಏನೂ ಬೇಕಾಗಿಲ್ಲ, ಒಳ್ಳೆಯ ಭಾವನೆ ಇರಬೇಕು, ಆ ಫೀಲಿಂಗ್ ಇರಬೇಕು. ಅರ್ಥ ಆಗ್ತಿದೆಯಲ್ಲ? ಸೊ ಇವಾಗ ಯಾವ ಥರ ಮಾಡಬೇಕು ಅಂದರೆ ಒಂದು ದೊಡ್ಡದು ಪ್ಲೇಟ್ ಒಂದು ತಗೊಳ್ಳಿ, ಅದರಲ್ಲಿ ಲಿಂಗ ಶಿವಲಿಂಗನ ಇಟ್ಟು ಅದಕ್ಕೆ ಶಿವನನ್ನು ಆವಾಹನೆ ಮಾಡಿ. ಆ್ಯಕ್ಚುಲಿ ಶಿವನನ್ನು ಏನು ಆವಾಹನೆ ಮಾಡಬೇಕು, ಪ್ರತಿಷ್ಠಾಪನೆ ಕ್ರಮ ವಿಧಿ ಇಂಥದ್ದೆಲ್ಲ ಏನಿಲ್ಲ. ಆದರೂ ಕೂಡ ಶಿವನನ್ನ ಸ್ತುತಿ ಮಾಡ್ಬೇಕು ನಾವು. ಆವಾಹ ನಾನು ನಿನ್ನ ಈ ಈ ಲಿಂಗದಲ್ಲಿ ಬಂದು ಆ ಪೂಜೆನ ಸ್ವೀಕರಿಸು ಅಂತ ಹೇಳಿಬಿಟ್ಟು ಆವಾಹನೆ ಮಾಡಿ. ಮಾಡಿದ ತಕ್ಷಣ ನೆಕ್ಸ್ಟು ಪಾದ ತೊಳೆಯೋದಕ್ಕೆ ನೀರು ಕೊಡಬೇಕು. ಪಾದ ತೊಳೆಯೋದಕ್ಕೆ ನೀರು ಅಂದರೆ ಒಂದು ಸ್ಪೂನ್ ಇರುತ್ತಲ್ವಾ, ಅದನ್ನು ತಗೊಂಡು ಅದರಲ್ಲಿ ಒಂದು ಚಮಚದಲ್ಲಿ ನೀರು ಆ ಶಿವಲಿಂಗಕ್ಕೆ ಮುಟ್ಟಿಸ್ಬಿಟ್ಟು ಪಾದ ತೊಳೆಯೋದಕ್ಕೆ ನಾನು ನೀರು ಕೊಡ್ತಿದ್ದೀನಿ ಅಂತ ಹೇಳಿ ಕೆಳಗಡೆ ಬಿಡಬೇಕು ತಟ್ಟೆಯಲ್ಲಿ. ನೆಕ್ಸ್ಟು ಕೈ ತೊಳೆಯಲಿಕ್ಕೆ ಅಂತ ಹೇಳಿಬಿಟ್ಟು ಆರ್ಘ್ಯಂ ಆರ್ಘ್ಯಂ ಸಮರ್ಪಯಾಮಿ ಅಂತ ಹೇಳ್ಬಹುದು. ಇಲ್ಲ ಕೈ ತೊಳೆಯೋದಕ್ಕೆ ನೀರು ಕೊಡ್ತಿದ್ದೀನಿ, ಆ ಫೀಲಿಂಗ್ ಅಷ್ಟೇ ಮುಖ್ಯ. ಸೊ ಆ ಥರ ಕೊಡಬೇಕು. ಮತ್ತು ಆಚಮನ ಕುಡಿಯಲಿಕ್ಕೆ ಅಂತ ಹೇಳಿಬಿಟ್ಟು ನೀರು ಮೂರು ಸಲ ನೀರು ಕೊಡೋದು. ಅದರ ನಂತರ ಸ್ನಾನ ಮಾಡಿಸ್ಬೇಕಲ್ವಾ? ನಾ ಯಾವ ಯಾವ ಥರ ಮಾಡಿಸೋದು ಹಾಂ ಅಂದರೆ ಅಭಿಷೇಕ, ಲಿಂಗಕ್ಕೆ ಯಾವ ಥರ ಅಭಿಷೇಕ ಮಾಡೋದು ಅಂತ ನಾನು ಸ್ಟೆಪ್ ಬೈ ಸ್ಟೆಪ್ ಹೇಳ್ತೀನಿ, ಕೇಳಿಸ್ಕೊಳ್ಳಿ. ಖಾಲಿ ನೀರಿಂದ ಕೂಡ ಅಭಿಷೇಕ ಮಾಡಬಹುದು ಲಿಂಗಕ್ಕೆ. ನೀರಿಂದ ಅಥವಾ ಗಂಗಾಜಲದಿಂದ ಕೂಡ ಅಭಿಷೇಕ ಮಾಡಬಹುದು. ಮೇನ್ ಇಂಪಾರ್ಟೆಂಟ್ ಏನು ಅಂದರೆ, ನಾವು ಟೆಂಪಲ್ಸಲ್ಲೆಲ್ಲ ನೋಡಿರ್ತೀವಿ, ಶಿವಲಿಂಗದ ಮೇಲೆ ಧಾರಾಪಾತ್ರೆ ಇರುತ್ತೆ. ಅಂದರೆ ಕಂಟಿನ್ಯೂ ನೀರು ಹರಿ ಡಾಟ್ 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 ಬೀಳ್ತಾನೆ ಇರುತ್ತೆ. ಅಂದರೆ ಏನು, ಅದು ಒಣಗಲಿಕ್ಕೆ ಬಿಡಬಾರ್ದಂತೆ ಲಿಂಗ, ಅರ್ಥ ಆಯ್ತಲ್ಲ? ಅದು ಲಯಕ್ರಮ ಅಂತ ಹೇಳ್ತಾರೆ. ಕಂಟಿನ್ಯೂ ಏನಾದರೂ ತೇವ ಒದ್ದೆ ಆಗಿರಬೇಕು ಶಿವಲಿಂಗ, ಅದನ್ನು ಏನಂತ ಕರೀತಾರೆ? ಸೃಷ್ಟಿಕ್ರಮ ಅಂತ ಕರೀತಾರೆ. ಸೊ ಇಲ್ಲಿ ನಾವು ಅಭಿಷೇಕ ಮಾಡುವಾಗ ಲಿಂಗಕ್ಕೆ ಕಂಟಿನ್ಯೂ ನೀರು ಅಂದರೆ ನಿಲ್ಲಿಸ್ದಿರ ಕಂಟಿನ್ಯೂಯಸ್ ಆಗಿ ಹಾಕಬೇಕು ನೀರನ್ನ. ಒಂದು ಕೈಯಿಂದ ನೀರು ಹಾಕ್ತಾ ಹಾಕ್ತಾ ಇನ್ನೊಂದು ಕೈಯಿಂದ ನಾವು ರಬ್ ಮಾಡಬೇಕು, ಅಂದರೆ ಮಸಾಜ್ ಮಾಡಬೇಕು. ಈ ಥರ ಮಾಡಬೇಕು. ಆ್ಯಕ್ಚುಲಿ ಬೇರೆ ಬೇರೆ ಲಿಂಗಕ್ಕೆ ಅಭಿಷೇಕ ಮಾಡಿದ್ರೆ ಬೇರೆ ಬೇರೆ ಫಲ ಎಲ್ಲ ಇರುತ್ತೆ. ಸಕ್ಕರೆಯಿಂದ, ಹಾಲಿಂದ, ತುಪ್ಪ, ಜೇನುತುಪ್ಪ ಮತ್ತು ಫ್ರೂಟ್ಸು ಜ್ಯೂಸ್ ಇರುತ್ತಲ್ವ, ಇದರಲ್ಲೂ ಮಾಡ್ತಾರೆ. ಒಂದೊಂದರಲ್ಲೂ ಮಾಡಿದ್ರೂ ಒಂದೊಂದು ಥರ ಫಲ ಇರುತ್ತೆ. ನೀವು ಹೆಚ್ಚಿನದಾಗಿ ಈ ಲಿಂಗ ರಹಸ್ಯ ಇದೆಲ್ಲ ತಿಳ್ಕೊಬೇಕು ಅಂದರೆ ಯಾವುದು, ಇಲ್ಲಿ ನನ್ನ ಗುರುಗಳು ಬಂದು ಮೈಂಡ್ ಮೆಕ್ಯಾನಿಸಮ್ ಶ್ರೀನಾಥ್ ಶೆಟ್ಟಿ ಸರ್ ಅವರು. ಅವರ ಕ್ಲಾಸ್ ಆನ್ಲೈನ್ ಕ್ಲಾಸ್ ಬೇರೆ, ಶಿವಶಕ್ತಿ ಕ್ಲಾಸ್ ಆನ್ಲೈನಲ್ಲೇ ಇದೆ. ನಿಮಗೆ ಬೇಕು ಅಂದರೆ ಆ ಕೋರ್ಸ್ ತಗೊಳ್ಳಿ, ನಾನು ಅಲ್ಲಿಂದನೇ ಕಲ್ತಿರೋದು. ಸೊ ಇಲ್ಲಿ ನಿಮಗೆ ಅಭಿಷೇಕ ಮಾಡೋದು ಅಭಿಷೇಕ ಮಾಡೋದು ನಿಮ್ಮ ಖುಷಿಗೆ ನೀವು ಮಾಡಬೇಕು, ಟೆನ್ಷನ್ ತಗೊಬಾರ್ದು. ಆರಾಮಾಗಿ ರಾತ್ರಿ ಎಲ್ಲ ಟೈಮ್ ಇರುತ್ತೆ, ನಿಧಾನವಾಗೇ ಮಾಡಿ. ಅಭಿಷೇಕ ಮಾಡೋದು ಯಾವ ಥರ, ಆ ಅಭಿಷೇಕ ಮಾಡಿದ ನೀರನ್ನ ಸೈಡ್ಗೆ ಇಡಬೇಕು. ಯಾವ ಥರ ಮಾಡೋದು ಅಂತ ಹೇಳ್ತೀನಿ. ಫಸ್ಟ್ ನೀವು ಹಸಿ ಹಾಲು ತಗೊಬೇಕು. ಹಸಿ ಹಾಲು, ಈ ಹಸಿ ಹಾಲು ಇರುತ್ತಲ್ವಾ, ಆ ಹಸಿ ಹಾಲಿಂದ ಯಾವ ಥರ ಬಿಡ್ ಡಾಟ್ ಡಾಟ್ ಆ ಥರ ಮಾಡಬಾರ್ದು, ಕಂಟಿನ್ಯೂಯಸ್ ಆಗಿ ಶಿವಲಿಂಗದ ಮೇಲೆ ಹಾಕಬೇಕು. ಆ ಥರ ಹಾಕಿದ ನಂತರ ಮತ್ತೆ ನೀರು ಹಾಕಬೇಕು. ನೀರು ಹಾಕಿಬಿಟ್ಟು ಅಭಿಷೇಕ ಮಾಡಬೇಕು. ನಂತರ ಅಂದರೆ ಒಂದ್ಸಲ ಹಾಲು ಹಾಕಬೇಕು, ಮತ್ತೆ ನೀರು ಹಾಕಬೇಕು. ನೆಕ್ಸ್ಟ್ ಮೊಸರು ಹಾಕಬೇಕು. ಮೊಸರಿಂದ ಅಭಿಷೇಕ ಮಾಡಬೇಕು. ಕಂಟಿನ್ಯೂಯಸ್ ಆಗಿ, ಮಧ್ಯೆ ಮಧ್ಯೆ ನಿಲ್ಲಿಸ್ತೀರಾ, ಕಂಟಿನ್ಯೂಯಸ್ ಆಗಿ ಹಾಕಬೇಕು. ಒಂದು ಗ್ಲಾಸ್ ಇರುತ್ತೆ ಅಂದರೆ ಒಂದು ಗ್ಲಾಸಲ್ಲಿ ಫುಲ್ ಆ ಥರ ಹಾಕಬೇಕು. ನೆಕ್ಸ್ಟು ಮೊಸರಿಂದ ಮೊಸರಿಂದ ಹಾಕಬೇಕು. ಮೊಸರಿಂದ ಹಾಕಿದ್ಮೇಲೆ ನೆಕ್ಸ್ಟು ಪುನಃ ಮತ್ತೆ ನೀರು ಹಾಕಬೇಕು. ನೀರು ಹಾಕಿ ಬೇಕು. ನೆಕ್ಸ್ಟ್ ತುಪ್ಪ, ತುಪ್ಪದಿಂದ ಮಾಡಬೇಕು. ಅದರ ನಂತರ ಈಗ ನೀವು ತುಂಬ ಹೊತ್ತು ತುಂಬ ಹೊತ್ತು ಏನು ಮಾಡಬೇಕು, ತುಪ್ಪ ಹಾಕಿದ್ಮೇಲೆ ತುಂಬ ಹೊತ್ತು ಶಿವನನ್ನು ಸ್ಮರಿಸ್ಕೊಂಡು ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ ಅಂತ ಹೇಳ್ಕೊಂಡು, ಅಥವಾ ನಿಮಗೆ ಯಾವ ಮಂತ್ರ ಗೊತ್ತಿದ್ರೆ ಆ ಮಂತ್ರವನ್ನು ಹೇಳ್ಕೊಂಡು ನೀವು ನಿಮ್ಗೆ ಗೊತ್ತಿರೋ ಮಂತ್ರನ ಹೇಳ್ಕೊಬೇಕು ನೀವು. ಅಭಿಷೇಕ ಯಾವ ಥರ ಮಾಡೋದು ಅಂತ ಹೇಳ್ತಾ ಇದ್ದೀನಿ. ಓಕೆ, ಲಿಂಗವನ್ನು ಯಾವ ಥರ ಅಭಿಷೇಕ ಮಾಡೋದು ಅಂತ ನಾನು ಪ್ರೊಸೀಜರ್ ಹೇಳ್ತಾ ಇದ್ದೀನಿ. ಫಸ್ಟು ಹಸಿ ಹಾಲಿಂದ ಅಭಿಷೇಕ ಮಾಡಬೇಕು. ಹಸಿ ಹಾಲಿಂದ ಅಭಿಷೇಕ ಮಾಡಿದ ತಕ್ಷಣ ಮತ್ತೆ ನೀರಿಂದ ಅಭಿಷೇಕ ಮಾಡಬೇಕು. ನೆಕ್ಸ್ಟು ಮೊಸರು, ಮೊಸರಿಂದ ಅಭಿಷೇಕ ಮಾಡಿದ ತಕ್ಷಣ ನೆಕ್ಸ್ಟು ಪುನಃ ನೀರಿಂದ ಅಭಿಷೇಕ ಮಾಡಬೇಕು. ಅದರ ನಂತರ ತುಪ್ಪ ಹಾಕಬೇಕು. ತುಪ್ಪ ಹಾಕಿದ ಮೇಲೆ ತುಂಬ ಹೊತ್ತು ಶಿವನನ್ನು ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ ಅಥವಾ ಹರೀಂ ಓಂ ನಮಃ ಶಿವಾಯ, ಹರೀಂ ಓಂ ನಮಃ ಶಿವಾಯ ಅನ್ನೋ ಮಂತ್ರ ತುಂಬ ಪವರ್ಫುಲ್ ಮಂತ್ರ ಇದು. ಶಿವಶಕ್ತಿ ಬ್ಯಾಲೆನ್ಸ್ ಆಗುತ್ತೆ, ಶಿವಶಕ್ತಿ ಎರಡು ಕೂಡ. ಸೊ ಅಥವಾ ನಿಮಗೆ ಯಾವುದು ಗೊತ್ತಿಲ್ಲ ಅಂದರೆ ಓಂ ನಮಃ ಶಿವಾಯೇ, ಶಿವಾಯೇ ಅಂದರೆ ಶಿವ ಅಂದರೆ ಶಿವ, ಶಿವ ಅಂತ ಇದ್ದರೆ ತಾಯಿ ಅಂತ ಅದು ಹೇಳ್ಕೊಬೋದು, ಓಂ ನಮಃ ಶಿವಾಯೇ ಅಂತ. ನಿಮಗೆ ಯಾವ ಮಂತ್ರ ಗೊತ್ತಿಲ್ಲ ಅಂದರೆ, ಗೊತ್ತಿದ್ದರೆ ನಿಮ್ಗೆ ಯಾವ ಮಂತ್ರ ಗೊತ್ತಿದೆಯೋ ಅದನ್ನು ಹೇಳಿ, ಗೊತ್ತಿಲ್ಲ ಅಂದರೆ ಓಂ ನಮಃ ಶಿವಾಯ ಅಂತ ಹೇಳಿದ್ರೆ ಸಾಕು ಅಭಿಷೇಕ ಮಾಡುವಾಗ. ಅಥವಾ ಓಂ ಶಿವಾಯ ನಮಃ, ಯಾವುದನ್ನೇ ಶಿವನಿಗೆ ಅರ್ಪಣೆ ಮಾಡುವಾಗ ಓಂ ಶಿವಾಯ ನಮಃ ಅಂತ ಹೇಳ್ಬೇಕಂತೆ. ಸೊ ನೀವು ಓಂ ಶಿವಾಯ ನಮಃ ಅಂತ ಹೇಳ್ಕೊಂಡು ತುಪ್ಪ ಹಾಕಿರ್ತೀರಲ್ವಾ, ಸೊ ಮಸಾಜ್ ಮಾಡಬೇಕು ಲಿಂಗಕ್ಕೆ. ತುಂಬ ಹೊತ್ತು ಈ ಥರ ಮಸಾಜ್ ಮಾಡಿ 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 ಸ್ವಲ್ಪ ಹೊತ್ತಾದ ನಂತರ ಪುನಃ ನೀರು ಹಾಕಬೇಕು. ನೀರು ಹಾಕಿ ಮತ್ತೆ ತೊಳೆದ ನಂತರ ಜೇನುತುಪ್ಪ, ಜೇನುತುಪ್ಪದಿಂದ ಅಭಿಷೇಕ ಮಾಡಬೇಕು. ಜೇನುತುಪ್ಪದಿಂದ ಅಭಿಷೇಕ ಮಾಡಿಬಿಟ್ಟು ಮತ್ತೆ ಪುನಃ ಮಸಾಜ್ ಮಾಡಬೇಕು. ಇದನ್ನು ಮರ್ದನ ಅಂತ ಕರೀತಾರೆ. ಈ ಮರ್ದನ ಅನ್ನೋ ಅಂತಹದ್ದು ಕೂಡ ತುಂಬ ಅದ್ಭುತವಾದ ರಹಸ್ಯ ಇದೆ ಇದರಲ್ಲೆಲ್ಲ. ಪುನಃ ಮತ್ತೆ ಮರ್ದನ ಮಾಡಿದಾದ್ಮೇಲೆ ನೆಕ್ಸ್ಟು ನೀರು ಹಾಕಬೇಕು. ನೀರು ಹಾಕಿಬಿಟ್ಟು ತೊಳೆದ್ಬಿಟ್ಟು ನೆಕ್ಸ್ಟ್ ಇವಾಗ ಸಕ್ಕರೆಯಿಂದ ಅದನ್ನು ಮಸಾಜ್ ಮಾಡಬೇಕು, ಅಭಿಷೇಕ ಮಾಡೋದು. ಇವಾಗ ಸ್ಟೆಪ್ ಬೈ ಸ್ಟೆಪ್ಪು ಅಭಿಷೇಕ ಯಾವ ಥರ ಮಾಡೋದು ಅಂತ ಹೇಳ್ತಾ ಇದ್ದೀನಿ, ಕೇಳಿಸ್ಕೊಳ್ಳಿ. ಅದನ್ನು ಮಸಾಜ್ ಮಾಡಿ ಅಥವಾ ಜೇನುತುಪ್ಪ ಹಾಕಿರ್ತೀರಲ್ವ, ಜೇನುತುಪ್ಪ ಹಾಕಿದ್ಮೇಲೆ ಮಸಾಜ್ ಮಾಡಿದ ತಕ್ಷಣ ಸಕ್ಕರೆ ಕೂಡ ಹಾಕ್ಬೋದು ನೀರು ಹಾಕೋಕ್ಕೆ ಮೊದಲು. ಈ ಥರ ಮಸಾಜ್ ಮಾಡಿ ಅಭಿಷೇಕ ಮಾಡೋದು. ಅಥವಾ ಇನ್ನೊಂದು ಥರನೂ ಮಾಡ್ಬೋದು. ಈ ಪಂಚಾಮೃತಗಳಿದಾವಲ್ವ, ಎಲ್ಲ ಕೂಡ ಒಂದೇ ಸಲನೇ ಐದನ್ನು ಕೂಡ ಮಿಕ್ಸ್ ಮಾಡಿ, ಪಂಚಾಮೃತವನ್ನು ಐದನ್ನು ಕೂಡ ಮಿಕ್ಸ್ ಮಾಡಿ ನಾವು ಅಭಿಷೇಕ ಮಾಡಬಹುದು. ಮಣಿ ಮಾತು ಕುಮಲ್ಲಿ ಅನ್ನೋರು ಹಾಯ್ ಅಂತ ಹೇಳಿದರೆ ಹಾಯ್. ಶಿವರಾತ್ರಿ ದಿನ ಲಿಂಗಕ್ಕೆ ಯಾವ ಥರ ಅಭಿಷೇಕ ಮಾಡೋದು ಅಂತ ಹೇಳ್ತಾ ಇದ್ದೀನಿ, ಕೇಳಿಸ್ಕೊಳ್ಳಿ. ಇವತ್ತು ರಾತ್ರಿ ತುಂಬ ವಿಶೇಷವಾದಂತಹ ದಿನ. ನಿಮಗೆ ಅವಕಾಶ ಇದ್ದರೆ ಅಭಿಷೇಕ ಮಾಡಿ, ಇಲ್ಲಾಂದರೆ ಫೋಟೋ ಇದ್ದರೆ ಫೋಟೋಗೆ ಪೂಜೆ ಮಾಡಿ ಸ್ಟೆಪ್ ಬೈ ಸ್ಟೆಪ್. ಓಕೆ ನೋಡಿ, ಪಂಚಾಭಿಷೇಕ ಹಸಿ ಹಾಲು, ತುಪ್ಪ, ಮೊಸರು ಮತ್ತು ಜೇನುತುಪ್ಪ, ಸಕ್ಕರೆ ಈ ಎಲ್ಲವನ್ನು ಕೂಡ ಒಂದೇ ಸಲ ಮಿಕ್ಸ್ ಮಾಡಿ ಪಂಚಾಮೃತ ಅಂತ ಏನು ಹೇಳ್ತಾರೆ ಅದರಲ್ಲೂ ಕೂಡ ಅಭಿಷೇಕ ಮಾಡಬಹುದು. ಅಥವಾ ಫಲೋದಕ ಅಂತ ಬರುತ್ತೆ, ಅಂದರೆ ಬೇರೆ ಬೇರೆ ಹಣ್ಣಿನ ಜ್ಯೂಸ್ ಏನಿದೆ ಅದು, ಎಳನೀರು, ಇದರಿಂದ ಎಲ್ಲ ಅಭಿಷೇಕ ಮಾಡಬಹುದು. ಇದೆಲ್ಲ ಮಾಡಿದಾದ್ಮೇಲೆ ಗಂಧದ ನೀರು, ಗಂಧದ ನೀರಿಂದ ಕೂಡ ಅಭಿಷೇಕ ಮಾಡ್ಬೋದು. ಅರಿಶಿಣದ ನೀರಿರುತ್ತಲ್ವ, ಅದರಿಂದ ಕೂಡ ಅಭಿಷೇಕ ಮಾಡಬಹುದು.
ಈ ಥರ ಎಲ್ಲ ಅಭಿಷೇಕ ಮಾಡ್ಬೋದು. ಇನ್ನು ಹಿರಣ್ಯೋದಕ ಅಂತ ಇದೆ, ಅಂದರೆ ಬಂಗಾರ ಅಥವಾ ಬಿಟ್ಟು ಆ ನೀರಿಂದ ಕೂಡ ಶಿವಲಿಂಗಕ್ಕೆ ಅಭಿಷೇಕ ಮಾಡಬಹುದು. ನಿಮ್ಮ ಹತ್ರ ಎಷ್ಟಿದ್ರೆ ಅಷ್ಟು ಅದೆಲ್ಲ ಕೂಡ ಯೂಸ್ ಮಾಡಿ ಮಾಡ್ಬೋದು. ಅಂದರೆ ಎಕ್ಸಾಂಪಲ್, ನಾವು ಮದುವೆನ ದೇವಸ್ಥಾನದಲ್ಲಿ ಮಾಡಿದ್ರು ಮದುವೆ, ದೊಡ್ಡ ಚೌಟ್ರಿಯಲ್ಲಿ ಮಾಡಿದ್ರು ಗ್ರ್ಯಾಂಡಾಗಿ ಮದುವೆ, ಆ ಥರ ನಿಮಗೆ ಯಾವ ಥರ ಆಗುತ್ತೋ ಆ ಥರ ಮಾಡ್ಬೋದು. ಅಥವಾ ನಿಮ್ಮ ಹತ್ರ ಏನೂ ಅವೈಲಬಲ್ ಇಲ್ಲ ಅಂದರೆ ಖಾಲಿ ನೀರಿಂದ ಕೂಡ ಮಾಡಬಹುದು. ಅಥವಾ ಗಂಗಾಜಲ ಇದ್ದರೆ ಗಂಗಾಜಲದಿಂದ ಕೂಡ ಲಿಂಗಕ್ಕೆ ಅಭಿಷೇಕ ಮಾಡಬಹುದು. ಅಭಿಷೇಕ ಮಾಡಿದ ಆದಮೇಲೆ ಲಿಂಗವನ್ನು ನೀಟಾಗಿ ಒರೆಸ್ಬಿಟ್ಟು, ಚೆನ್ನಾಗಿ ಒರೆಸ್ಬಿಟ್ಟು ತಟ್ಟೆಯಿಂದ ತೆಗೆದು, ಇವಾಗ ತಟ್ಟೆ ಇಟ್ಕೊಂಡಿದ್ರಲ್ವ ಅಭಿಷೇಕ ಮಾಡೋದಕ್ಕೆ, ಆ ತಟ್ಟೆಯಿಂದ ಅದನ್ನು ಲಿಂಗವನ್ನು ತೆಗೆದು ದೇವ್ರ ಮನೆಯಲ್ಲಿ ದೇವ್ರ ಹತ್ರ ಇಡಬೇಕು. ದೇವ್ರ ಹತ್ರ ಇಟ್ಮೇಲೆ ಅದಕ್ಕೆ ಭಸ್ಮ ಅಂದರೆ ವಿಭೂತಿ ಇಡೋರು ವಿಭೂತಿ ಹಾಕ್ಬೋದು, ಅರಿಶಿನ ಕುಂಕುಮ ಬೇಕಾದರೂ ಇಡಬಹುದು, ಗಂಧ ಇಡ್ಬೋದು. ನಂತರ ಅಕ್ಷತೆ, ಅಕ್ಷತೆ ಅಂದರೆ ಅಕ್ಷತೆ ಅಂದರೆ ಯಾವುದು ಕ್ಷತ ಆಗೋದಿಲ್ವೋ ಅದನ್ನು ಅಕ್ಷತೆ ಅಂತ ಕರೀತಾರೆ. ಅಂದರೆ ಅಕ್ಕಿಯ ಕಾಳು ಏನಿರುತ್ತೆ ಅದು ತುಂಡಾಗಿರಬಾರ್ದು. ತುಂಡಾಗದೇ ಇರೋದ್ರಿಂದ ಅಕ್ಷತೆ ಕಾಳು ಮಾಡಿಕೊಂಡು ಅದನ್ನು ಕೂಡ ದೇವ್ರಿಗೆ ಹಾಕಬೇಕು ಲಿಂಗದ ಮೇಲೆ. ನಂತರ ಹೂವು, ಹೂವಿನ ಮಾಲೆ, ಹೂವಿನ ಮಾಲೆ ಇದ್ದರೆ ಹೂವಿನ ಮಾಲೆ ಅಥವಾ ಬಿಡಿ ಹೂವಿದ್ರೆ ಬಿಡಿ ಹೂಗಳನ್ನು ಕೂಡ ಹಾಕಿ, ನಿಮಗೆ ಎಷ್ಟು ತಿಳಿದಿದ್ರೆ ಅಷ್ಟು, ಭಾವನೆ ಮುಖ್ಯ, ನಿಮಗೆ ಎಷ್ಟು ತಿಳಿದಿದ್ರೆ ಅಷ್ಟು ಅದರಿಂದ ನೀವು ಮಾಡಬೇಕು. ಯಾವ ಥರ ಬೇಕಾದರೂ ಪಂಚಾಮೃತದಲ್ಲಿ ಬೇಕಾದರೂ ಮಾಡಬಹುದು, ಹಣ್ಣಿನ ರಸಗಳಲ್ಲಿ ಬೇಕಾದರೂ ಮಾಡಬಹುದು, ಅಥವಾ ಖಾಲಿ ನೀರಿದ್ದರೆ ನೀರಿಂದ ಮಾಡಬಹುದು, ಗಂಗಾಜಲ ಇದ್ದರೆ ಗಂಗಾಜಲದಿಂದ ಕೂಡ ಮಾಡಬಹುದು. ಗೊತ್ತಿದ್ದರೆ ಮಾಡಿ, ಇಲ್ಲ ಅಂದರೆ ನೀವು ನಾರ್ಮಲ್ ಬರೀ ನೀರಿಂದ ಮಾಡಿ. ನೆಕ್ಸ್ಟ್ ಇದೆಲ್ಲ ಆದಮೇಲೆ ಅರಿಶಿನ ಕುಂಕುಮ ಎಲ್ಲ ನಿಮ್ಗೆ ಹೆಂಗೆ ಗೊತ್ತಿದ್ರೆ ಹಂಗೆ ಇಟ್ಟು, ನಂತರ ನಿಮ್ಮ ಹತ್ರ ಏನಾದರೂ ಬಿಲ್ವ ಪತ್ರೆ ಎಲೆ, ಇವಾಗ ಸಾಯಂಕಾಲಕ್ಕಲ್ವಾ ಮಾಡಬೇಕಾಗಿರೋದು, ಸೊ ರಾತ್ರಿ ಟೈಮಲ್ಲಿ ಮಾಡಬೇಕಾಗಿರೋದು, ಎಲ್ಲೂ ನಿಮಗೆ ಬಿಲ್ವ ಬಿಲ್ವ ಪತ್ರೆ ಎಲೆ ಇರುತ್ತಲ್ವ ಬಿಲ್ವ, ಅದೇನಾದರೂ ಸಿಕ್ಕಿದ್ರೆ ತಗೊಂಬನ್ನಿ. ಆ ಬಿಲ್ವ ಎಲೆ ಸ್ವಲ್ಪ ಸಾಕು, ಎಲ್ಲೋ ಮರದಲ್ಲೆಲ್ಲ ತರ್ಚ್ಕೊಂಡು ರೆಂಬೆಗಳನ್ನೆಲ್ಲ ಒಡೆದು ಈ ಥರ ಎಲ್ಲ ಮಾಡಬಾರ್ದು. ಯಾಕೆ ಅಂದರೆ ಬಿಲ್ವ ವೃಕ್ಷ ಏನಿದೆ ಆ ಬಿಲ್ವ ವೃಕ್ಷ ತುಂಬ ಅಂದರೆ ತುಂಬ ಎನರ್ಜಿ ಇರುತ್ತೆ ಅದರಲ್ಲಿ. ಇಡೀ ಮರ ರೆಂಬೆಗಳನ್ನ ತರ್ಚಬಾರ್ದಂತೆ. ಯಾಕೆ ಅಂದರೆ ಯಾರಿಗೆ ಆ ಬಿಲ್ವವನ್ನು ಅಂದರೆ ಬೆಳೀತಾರಲ್ವ, ಬೆಳೆಯೋರಿಗೆ ಮಾತ್ರನೇ ಅದನ್ನು ಯಾರು ಅದರ ಸೇವೆ ಮಾಡ್ತಾರೋ ಅವ್ರಿಗೆ ಮಾತ್ರನೇ ಅದರಿಂದ ಎಲೆ ಕೀಳುವಂತಹ ಅಧಿಕಾರ ಇರುತ್ತೆ. ಅದಕ್ಕೋಸ್ಕರ ಬಿಲ್ವ ಪತ್ರ ಎಲೆಗಳನ್ನು ಹೆಂಗಂದ್ರಂಗೆ ಕೀಳಬಾರ್ದು. ಒಂದು ಒಂದು ಎಲೆ ಆದರೂ ಸಾಕು ಶಿವನಿಗೆ. ತ್ರಿದಳಂ ತ್ರಿಗುಣಾಕಾರಂ ತ್ರಿನೇತ್ರಂ ಚ ತ್ರಿಯಾಯುಧಂ ತ್ರಿಜನ್ಮ ಪಾಪ ಸಂಹಾರಂ ಏಕ ಬಿಲ್ವಂ ಶಿವಾರ್ಪಣಂ ಅಂತ ಬಿಲ್ವಾಷ್ಟಕದಲ್ಲಿ ಬರುತ್ತೆ. ಅಂದರೆ ಆ ಮೂರು ದಳ ಇರುವಂತಹ ಬಿಲ್ವಪತ್ರೆ ಏನಿದೆ ಆ ಮೂರು ದಳ ಇರಬೇಕು.
ಬಿಲ್ವಪತ್ರೆಗೆ ಅದು ಹರಿದಿರಬಾರ್ದು, ಹರಿದೇ ಇರುವಂತಹ ಎಲೆ ಇರಬೇಕು. ಅಂತಹ ಮೂರು ಎಲೆ ಇರುವಂತಹ ಬಿಲ್ವಪತ್ರೆ ಎಲೆಯನ್ನು ಉಲ್ಟಾ ಹಿಡ್ಕೊಬೇಕು. ನಾರ್ಮಲ್ಲಾಗಿ ನಾವು ಎಲೆ ನಾರ್ಮಲ್ ಇರುತ್ತಲ್ಲ, ಉಲ್ಟಾ ಉಲ್ಟಾ ಮೃಗಿ ಮುದ್ರೆಯಲ್ಲಿ, ಅಂದರೆ ಜಿಂಕೆ ಮುದ್ರೆ ಥರ ಬರುತ್ತಲ್ವ, ಆ ಥರ ಮೃಗಿ ಮುದ್ರೆನಲ್ಲಿ ಆ ಬಿಲ್ವಪತ್ರನ ಹಿಡ್ಕೊಬೇಕು. ಹಿಡ್ಕೊಂಡು ಓಂ ಶಿವಾಯ ನಮಃ, ಓಂ ಶಿವಾಯ ನಮಃ ಅಂತ ಹೇಳಿಬಿಟ್ಟು ಶಿವಲಿಂಗದ ಮೇಲೆ ನಾವು ಉಲ್ಟಾನೇ ಇಡಬೇಕು, ಉಲ್ಟಾ ಹಾಕಬೇಕು, ಆಯಿತಾ? ಉಲ್ಟಾ ಹಾಕಿದ್ಮೇಲೆ ಇದು ಒಂದು ವಿಧಿ. ಇದನ್ನು ರಾತ್ರಿ ಮಾಡಿದ್ರೆ ಅದ್ಭುತವಾದ ರಿಸಲ್ಟ್ ಕೂಡ ಬರುತ್ತೆ. ಇಷ್ಟು ಬಿಲ್ವಪತ್ರೆ ಮಹತ್ವ. ಮತ್ತು ಉಪವಾಸ. ಉಪವಾಸ ಅಂದರೆ ನಾರ್ಮಲ್ ಆಗಿ ಅದು ಇದು ತಿನ್ನೋದು, ಫ್ರೂಟ್ಸ್ ತಿನ್ನೋದು, ಅದನ್ನ ಉಪವಾಸ ಅನ್ನಲ್ಲ. ಉಪವಾಸ ಅಂದರೆ ಖಾಲಿ ನೀರು ಕುಡಿದು ಉಪವಾಸ ಇದ್ದರೆ ಅದನ್ನು ಉಪವಾಸ ಅಂತಾರೆ. ಉಪವಾಸ ಇರಿ, ಜಾಗರಣೆ ಮಾಡೋರು ಜಾಗರಣೆ ಮಾಡಿ, ತುಂಬ ಒಳ್ಳೆಯದು. ಎಲ್ಲ ಮುಗಿದ ನಂತರ ಅಂದರೆ ನಿಮ್ಮದು ಪೂಜೆ ಪ್ರೊಸೀಜರ್ ಎಲ್ಲ ಮುಗಿದ ಮೇಲೆ ನೀವು ಆರತಿ ಮಾಡಬಹುದು. ದೇವರಿಗೆ ಆರತಿ ಮಾಡಿ, ಆರತಿ ಮಾಡಿಬಿಟ್ಟು ನೈವೇದ್ಯಕ್ಕೆ ಕೂಡ ನೀವು ಇಡಬಹುದು. ನಿಮಗೆ ಏನು ಇಡಬೇಕು ಅನಿಸುತ್ತೋ ದೇವರಿಗೆ ಎಲ್ಲ ಮಾಡಿ ಆರಾಮದಲ್ಲಿ ನಿಧಾನವಾಗೇ ಮಾಡಿ. ನೈಟೆಲ್ಲ ಟೈಮ್ ಇರುತ್ತೆ ನಿಮಗೆ. ಕೂತ್ಕೊಂಡು ಇಷ್ಟೆಲ್ಲ ಪೂಜೆ ಪೂಜೆ ಎಲ್ಲ ಮಾಡಿದಾದಮೇಲೆ, ಪೂಜೆ ಮುಗಿದ ನಂತರ ನಿಮ್ಮ ಏನಾದರೂ ರುದ್ರಾಕ್ಷಿ ಮಾಲೆ ಇದ್ದರೆ ರುದ್ರಾಕ್ಷಿ ಮಾಲೆಯಲ್ಲಿ, ಅಥವಾ ನಿಮ್ಮ ಹತ್ರ ರುದ್ರಾಕ್ಷಿ ಮಾಲೆ ಇಲ್ಲ ಅಂದರೂ ಕೂಡ ಆರಾಮಾಗಿ ಸಿಂಪಲ್ಲಾಗಿ ನೆಲದಲ್ಲಿ ಕುತ್ಕೊಬಾರ್ದು, ಅರ್ಥಿಂಗ್ ಆಗುತ್ತೆ. ಒಂದು ಮ್ಯಾಟ್ ಹಾಕ್ಕೊಂಡು ಆ ಮ್ಯಾಟ್ ಮೇಲೆ ಕೂತ್ಕೊಳ್ಳಿ. ಆರಾಮಾಗಿ ಕೂತ್ಕೊಂಡು ಓಂ ನಮಃ ಶಿವಾಯ ಅನ್ನುವಂತಹ ಮಂತ್ರವನ್ನು ಸ್ಲೋ ಆಗಿ ಹೇಳ್ಬಾರ್ದು. ಮಂತ್ರ ಸ್ಲೋ ಆಗಿ ಯಾವತ್ತೂ ಕೂಡ ಹೇಳ್ಬಾರ್ದು, ಫಾಸ್ಟಾಗಿ ಹೇಳಬೇಕು. ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ. ನಿಮ್ಮ ಒಳಗೆ ನಿಮಗೆ ಅರ್ಥ ಆಗಬೇಕು. ಔಟ್ಸೈಡ್ ಯಾರಿಗೂ ಕೇಳಿಸಿ ಅರ್ಥ ಆಗಿಲ್ಲ ಅಂದರೂ ಪರವಾಗಿಲ್ಲ, ನಿಮಗೆ ಮಾತ್ರನೇ ಅರ್ಥ ಆದರೂ ಪರವಾಗಿಲ್ಲ, ನೀವು ಯಾವ ಮಂತ್ರ ಹೇಳ್ಕೊತಾ ಇದ್ದೀರಾ ಅಂತ. ಓಂ ನಮಃ ಶಿವಾಯ ಅನ್ನುವಂತಹ ಮಂತ್ರ ಏನಿದೆ ಅದನ್ನು ಸ್ಪೀಡಾಗಿ ಹೇಳಬೇಕು, ನಿಧಾನವಾಗಿ ಹೇಳಬಾರ್ದು, ನಿಧಾನವಾಗಿ ಹೇಳಬಾರ್ದು. ಅಕಸ್ಮಾತ್ ನಿಮ್ಗೇನಾದರೂ ನನಗಿನ್ನೂ ತುಂಬ ಶಕ್ತಿ ಇದೆ, ಉಪವಾಸ ಇದ್ದು ಕೂಡ ನನಗೆ ಸುಸ್ತು ಏನಾಗಲ್ಲ ಅನ್ನೋ ಅಂತಹವರು ನೀವು ಸಂಕಲ್ಪ ಕೂಡ ಮಾಡ್ಕೊಬಹುದು. ಯಾವ ಥರ ಅಂದರೆ, ನಾನು ಇವತ್ತು ರಾತ್ರಿ ಇಷ್ಟು ಸಾವಿರ ಸಾರಿ ಅಥವಾ ಇಷ್ಟು ಲಕ್ಷ ಸರಿ ಓಂ ನಮಃ ಶಿವಾಯ ಅನ್ನುವಂತಹ ಮಂತ್ರವನ್ನು ಜಪ ಮಾಡ್ತೀನಿ ಅಂತ ಸಂಕಲ್ಪ ಮಾಡ್ಕೊಬೇಕು. ಸಂಕಲ್ಪ ಅನ್ನೋದು ಮಾಡಿಕೊಂಡ್ರೆ ಅದನ್ನು ತಗೊಂಡ್ರೆ ಮಾಡಲೇಬೇಕು, ಸಂಕಲ್ಪ ಅನ್ನೋದು ಮಾಡಲೇಬೇಕು. ಇಲ್ಲ ಅಂದರೆ ನಿಮ್ಮ ಕೈಲಿ ಆಗಲ್ಲ ಅಂದರೆ ಸಿಂಪಲ್ಲಾಗಿ ಆರಾಮಾಗಿ ನಿಮ್ಮಿಂದ ಎಷ್ಟಾಗುತ್ತೋ ಅಷ್ಟೊತ್ತು ಕೂತ್ಕೊಂಡು ಓಂ ನಮಃ ಶಿವಾಯ ಅನ್ನುವಂತಹ ಮಂತ್ರವನ್ನು ಫಾಸ್ಟಾಗಿ ಹೇಳ್ಕೊಬೇಕು, ಸ್ಲೋ ಆಗಿ ಹೇಳ್ಕೊಬಾರ್ದು. ಫಾಸ್ಟಾಗಿ ಹೇಳ್ಕೊಂಡ್ರೇ ವರ್ಕ್ ಆಗೋದು. ಓಂ ನಮಃ ಶಿವ, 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 ಈ ಥರ ಫಾಸ್ಟಾಗಿ ಹೇಳ್ಕೊಳ್ಳಿ. ನನ್ನ ಗುರುಗಳು ಇನ್ನೂ ತುಂಬ ಸ್ವೀಟಾಗಿ ಹೇಳ್ತಾರೆ, ಅಷ್ಟು ನಮಗೂ ಇನ್ನೂ ಅಷ್ಟೊಂದು ಸ್ಪೀಡಾಗಿ ಹೇಳೋಕ್ಕೆ ಬರಲ್ಲ. ನಿಮ್ಮ ಕೈಲಿ ಎಷ್ಟಾಗುತ್ತೋ ಅಷ್ಟು ಸ್ಪೀಡಾಗಿ ನೀವು ಹೇಳ್ಕೊಳ್ಳಿ. ತಪ್ಪು ತಪ್ಪು ಉಚ್ಚಾರಣೆ ಮಾಡೋದು ಬೇಡ. ಸ್ಟಾರ್ಟಿಂಗಲ್ಲಿ ನಿಧಾನವಾಗಿ ಹೇಳ್ಕೊಂಡು ಹೇಳ್ಕೊಂಡು ಹೋಗ್ತಾ ಮತ್ತು ಅದು ಸ್ಪೀಡ್ ಆಗುತ್ತೆ. ಈ ಥರ ಮಂತ್ರವನ್ನು ಚಾಂಟ್ ಮಾಡ್ತಾ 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 ನಮ್ಮ ಶರೀರ ಏನಿದೆ ಅದು ಮಂತ್ರ ಶರೀರ ಆಗುತ್ತೆ. ಆ ಮಂತ್ರ ನಮ್ಮ ದೇಹದಲ್ಲೆಲ್ಲ ಕೂಡ ಸೇರಿಕೊಳ್ಳುತ್ತೆ ಅಂತ ಹೇಳ್ತಾರೆ. ಸೊ ಶಿವರಾತ್ರಿ ದಿನ ಇಷ್ಟು ಮಾಡಿ ತುಂಬ ಒಳ್ಳೆಯದು. ನಿಮ್ಮ ಕೈಯಲ್ಲಿ ಏನೂ ಮಾಡದೇ ಇರೋದಕ್ಕಿಂತ ಏನೋ ಒಂದು ಮಾಡಿದ್ರೆ ಒಳ್ಳೆಯದು ಅಲ್ವಾ? ಕರ್ಮ ಕಳೆಯೋದು ಹೇಗೆ ಅಂತ ತುಂಬ ತುಂಬ ಜನಕ್ಕೆ ಡೌಟ್ ಇರುತ್ತೆ. ನೋಡಿ, ಈ ನವರಾತ್ರಿ ಶಿವರಾತ್ರಿ ಅನ್ನುವಂತಹದ್ದು ಸಾಧಕರಿಗೆ, ಸಾಧನೆ ಮಾಡೋರಿಗೆ ಇರುವಂತಹ ಒಂದು ಒಳ್ಳೆಯ ಅವಕಾಶ. ನಾವು ಈ ಒಳ್ಳೆಯ ಅವಕಾಶವನ್ನು ಮಿಸ್ ಮಾಡ್ಕೊಬಾರ್ದು. ಇವಾಗ ಮೊಬೈಲಲ್ಲೇ ಸಾಫ್ಟ್ವೇರ್ಸು, ಹೊಸ ಸಾಫ್ಟ್ವೇರ್ಸು ಯಾವ ಥರ ನಾವು ಅಪ್ಡೇಟ್ ಮಾಡ್ಕೊಳ್ತೀವೋ ನ್ಯೂ ವರ್ಷನ್, ಆ ಥರ ನಮ್ಮ ದೇಹ ಕೂಡ, ನಮ್ಮ ದೇಹವನ್ನು ಕೂಡ ನಾವು ಒಂದು ಮಿಷಿನ್ ಥರನೇ ಟ್ರೀಟ್ ಮಾಡಬೇಕು. ಸೊ ಆ ಥರ ಟ್ರೀಟ್ ಮಾಡಿದಾಗ ನಮಗೆ ಅದ್ರ ಮೇಲೆ ನಾವು ಯಾವ ಥರ ಯಂತ್ರ ಮಂತ್ರ ತಂತ್ರ ಅಂತಿರುತ್ತಲ್ಲ ಆಧ್ಯಾತ್ಮದಲ್ಲಿ, ಅದನ್ನೆಲ್ಲ ಕೂಡ ನಾವು ಅದ್ರ ಮೇಲೆ ಅಪ್ಲೈ ಮಾಡ್ಕೊಂಬ ನೋಡಿ, ಶಿವ ಹಾಲಾಹಲ ಕುಡ್ದಿದ್ದ ದಿನ ಪಾರ್ವತಿ ಆ ಹಾಲಾಹಲ ಆಚೆ ಬರಬಾರ್ದು, ಒಳಗಡೆ ಹೊಟ್ಟೆ ಒಳಗಡೆ ಹೋಗ್ಬಾರ್ದು ಅಂತ ಹೇಳಿ ಶಿವನನ್ನ ಆ ಕತ್ತ ಹತ್ರ ಇಟ್ಕೊತಾಳೆ ಅಲ್ವಾ? ಅದಕ್ಕೋಸ್ಕರ ಅಂದರೆ ಈಗ ಯಾರಿಗಾದ್ರೂ ಹಾವೆಲ್ಲ ಏನಾದರೂ ಬೈಟ್ ಮಾಡಿದರೆ ನಿದ್ದೆ ಮಾಡಿಸಲ್ಲ ಅವ್ರಿಗೆ, ನಿದ್ದೆ ಹೋಗಬಾರ್ದು ಅಂತ ಹೇಳಿಬಿಟ್ಟು ನೈಟೆಲ್ಲ ಎದ್ದಿರ್ತಾರೆ. ಅದೇ ರೀತಿ ಶಿವಗಣ ಎಲ್ಲರೂ ಕೂಡ ಶಿವನು ಶಿವನಿಗೋಸ್ಕರ ಅವತ್ತು ನಿದ್ದೆ ಮಾಡ್ದಿರ ಇದ್ರು ಅಂತ ಅದು ಪುರಾಣದಲ್ಲಿ ಉಲ್ಲೇಖ ಇದೆ. ಸೊ ನೀವು ಇವತ್ತಿನ ಶಿವರಾತ್ರಿ ಹಬ್ಬವನ್ನು ಆರಾಮಾಗಿ ಆಚರಣೆ ಮಾಡಿ, ತುಂಬ ಖುಷಿ ಖುಷಿಯಾಗಿ. ಇವಾಗ ನಾನು ಏನೇನು ಪ್ರೊಸೀಜರ್ ಹೇಳಿದೆ, ಯಾವ ಥರ ಪೂಜೆ ಮಾಡೋದು, ಏನು ಸ್ಟೆಪ್ ಬೈ ಸ್ಟೆಪ್ ಏನಿದೆ, ಇದಿಷ್ಟೇ ಮಾಡಿ ಸಾಕು, ಆರಾಮಾಗಿ ಮಾಡಿ. ನಿಮ್ಮ ಕೈಲಿ ಎಷ್ಟಾಗುತ್ತೋ ಅಷ್ಟೇ ಮಾಡಿ ಸಾಕು. ಓಂ ನಮಃ ಶಿವಾಯ ಅನ್ನುವಂತಹ ಮಂತ್ರ, ಇವಾಗ ಕೆಲವೊಂದು ಮಂತ್ರಗಳು ಏನಿದೆ ಅದಕ್ಕೆ ಗುರುಗಳ ಮುಖಾಂತರ, ಅದು ದೀಕ್ಷ ಗುರುಗಳ ಮುಖಾಂತರ ಬರಬೇಕು ಅಂತ ಹೇಳ್ತಾರೆ. ಗುರುಗಳ ದೀಕ್ಷೆ ಕೊಟ್ಟು ಈ ಥರ ಮಂತ್ರಗಳು. ಆದರೆ ಓಂ ನಮಃ ಶಿವಾಯ ಅನ್ನುವಂತಹ ಮಂತ್ರ ಏನಿದೆ ಅದು ಸಾಕ್ಷಾತ್ ಶಿವನ ಮೂಲಕನೇ ಬಂದಿರೋದು. ಇದಕ್ಕೆ ಯಾವುದೇ ಕೀಲಿ ಇಲ್ಲ, ಡೈರೆಕ್ಟಾಗಿ ಹೇಳಬಹುದು. ಸೊ ಅಂತಹ ಒಳ್ಳೆಯ ದಿನ ಬಂದಿದೆ ಇವತ್ತು. ಇವತ್ತು ಚೆನ್ನಾಗಿ ಆಚರಣೆ ಮಾಡಿ. ಲಿಂಗ, ಶಿವಲಿಂಗ ಇದ್ದರೆ ಪಂಚಾಭಿಷೇಕ, ನಾನು ಆಗಲೇ ಸ್ಟಾರ್ಟಿಂಗಲ್ಲೇ ಹೇಳಿದೆ, ಶಿವನ ಶಿವ ಅಂದರೆ ಶಿವನಿಗೆ ಅಭಿಷೇಕ ಪ್ರಿಯ ಅಂತ ಕರೀತಾರೆ. ಅಭಿಷೇಕ ಮಾಡಿಸ್ಕೊಳ್ಳೋದು ಅಂದರೆ ತುಂಬ ಇಷ್ಟ ಅಂತೆ. ಮತ್ತು ಸಾಯಂಕಾಲ ಟೈಮು ಶಿವನ ಮುಂದೆ ಡಮರುಗ ಬಾರಿಸ್ತಾ ಯಾರು ನರ್ತನ ಮಾಡ್ತಾರೋ ಅವರು ಸಂಧ್ಯಾಕಾಲದಲ್ಲಿ, ಅಂದರೆ ಸಾಯಂಕಾಲ ಟ ಅಂತ ಅವರ ಲೈಫಲ್ಲಿ ಸಂಧ್ಯಾಕಾಲ ಅಂದರೆ ಅವ್ರಿಗೆ ಏಜು ಮುಗಿದಾಗ, ಅಂದರೆ ವೃದ್ಧ ವೃದ್ಧಾಪ್ಯ ಏನಿದೆ ಅಂತಹ ಏಜಲ್ಲಿ ಕೂಡ ಅವರು ಶಾಂತಿಯಾಗಿ ಸುಖವಾಗಿ ಬದುಕ್ತಾರೆ ಅಂತ ಒಂದು ಉಲ್ಲೇಖ ಇದೆ. ಶಿವ ಅಂದ್ರೇ ಅಲ್ಟಿಮೇಟು. ಶಿವ ಶಿವನ ಸ್ಪೆಷಾಲಿಟಿನೇ ಬೇರೆ. ಹೇಳಬೇಕು ಅಂದರೆ ಯಾರು ಇಷ್ಟಪಡದೇ ಇರೋರನ್ನ ಶಿವ ಇಷ್ಟಪಡ್ತಾನೆ, ಯಾರಿಗೂ ಬೇಡದೇ ಇರೋರು ಶಿವನಿಗೆ ಬೇಕು. ಶಿವನ ಕೈಯಲ್ಲಿ ಕತ್ತಲ್ಲಿ ರುದ್ರಾಕ್ಷಿ ಇದೆ, ಮತ್ತು ಕೈಯಲ್ಲಿ ತ್ರಿಶೂಲ ಇದೆ, ಮತ್ತು ಮುದಿ ಎತ್ತು ಶಿವನ ಹತ್ರ ಇರುವಂತಹ ನಂದಿ ಅದು ಮುದಿ ಇದು, ಮತ್ತು ಸೊರಗಿದ ಚಂದ್ರನನ್ನು ಧರಿಸಿರ್ತಾನೆ. ಸಂಪೂರ್ಣ ಚಂದ್ರ ಧರಿಸಿಲ್ಲ, ಸೊರಗಿದ ಚಂದ್ರ ಮಾತ್ರ ಧರಿಸಿರ್ತಾನೆ. ಯಾಕೆ ಅಂದರೆ ಕಳೆಗುಂದಿದಾಗ ಆವಾಗ ಶಿವನು ಶಿವ ಎಷ್ಟು ಕರುಣಾಮಯಿ ಅಂದರೆ, ಭೋಲೆನಾಥ ಅಂತ ಯಾಕೆ ಕರೀತಾರೆ ಅಂದರೆ, ಎಂತಹ ರಾಕ್ಷಸರು ಕೂಡ ಶಿವನನ್ನು ಆರಾಧನೆ ಮಾಡ್ತಾಯಿದ್ರು, ದೇವತೆಗಳು ಕೂಡ ಆರಾಧನೆ ಮಾಡ್ತಾಯಿದ್ರು. ಅಷ್ಟು ಕರುಣಾಮಯಿ ಶಿವ. ಅಂತಹ ಶಿವರಾತ್ರಿಯನ್ನು ತುಂಬ ಖುಷಿ ಖುಷಿಯಾಗಿ ನಾನು ಹೇಳಿರುವಂಥ ಸ್ಟೆಪ್ನ ಫಾಲೋ ಮಾಡಿ. ನಿಮ್ಮ ಕೈಲಿ ಎಷ್ಟಾದರೆ ಅಷ್ಟು ಓಂ ನಮಃ ಶಿವಾಯ ಅನ್ನೋದನ್ನು ಚಾಂಟ್ ಮಾಡಿ. ಅಭಿಷೇಕನ ಯಾವ ಥರ ಮಾಡೋದು ಅಂತ ಹೇಳಿದ್ದೀನಿ, ಪೂಜಾ ವಿಧಾನ ಯಾವ ಥರ ಇದೆ ಪ್ರೊಸೀಜರು ಅಂತ ಹೇಳಿದ್ದೀನಿ. ಸಿಂಪಲ್ಲಾಗಿ ಆರಾಮಾಗಿ ಮಾಡ್ಕೊಳ್ಳಿ. ಪೂಜೆ ಗೊತ್ತಿಲ್ಲ ಅನ್ನುವಂಥವರು ಕೂಡ ಖಾಲಿ ನೀರಿಂದ ಕೂಡ ಅಭಿಷೇಕ ಯಾವ ಥರ ಮಾಡಬೇಕು ಅಂತ ಹೇಳಿದ್ದೀನಿ. ಇನ್ನೂ ಹೆಚ್ಚಿನದಾಗಿ ಶಿವ ಶಿವನ ಬಗ್ಗೆ ತಿಳ್ಕೊಬೇಕು ಅಂದರೆ ಮತ್ತು ಆ ಲಿಂಗ ರಹಸ್ಯಗಳನ್ನು ತಿಳ್ಕೊಬೇಕು ಅಂದರೆ ಮೈಂಡ್ ಮೆಕ್ಯಾನಿಸಮ್ ಆ್ಯಪ್ ಏನಿದೆ ಅದರಲ್ಲಿ ಶಿವಶಕ್ತಿ ಅಂತ ಆನ್ಲೈನ್ ಕ್ಲಾಸ್ ಇದೆ, ನಿಮ್ಗೆ ಇಷ್ಟ ಇದ್ದರೆ ಅಟೆಂಡ್ ಮಾಡಿ. ಇಷ್ಟು ಹೇಳಿ ಇವತ್ತು ನಾನು ಲೈವ್ ಮುಗಿಸ್ತಾ ಇದ್ದೀನಿ. ಎಲ್ರಿಗೂ ಕೂಡ ಇನ್ನೊಂದು ಸಲ ಮಹಾಶಿವರಾತ್ರಿಯ ಹಬ್ಬದ ಶುಭಾಶಯಗಳು. ಎಲ್ರಿಗೂ ಕೂಡ ಒಳ್ಳೆಯದಾಗಲಿ. ಧನ್ಯವಾದಗಳು.